ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತು ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಆದ ಒಂದು 15 ದಿನದಿಂದ 20 ದಿನದೊಳಗಡೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ದುಡ್ಡಿನ ಧನಾಗಮನ, ದುಡ್ಡಿನ ಲಾಭ ಜಾಸ್ತಿ ಆಗುತ್ತೆ, ದುಡ್ಡಿನ ಸುರಿಮಳೆ ಖಂಡಿತವಾಗ್ಲೂ ಉಂಟಾಗೇ ಆಗುತ್ತೆ. ಯಾವ್ಯಾವ ರಾಶಿ ನಕ್ಷತ್ರದವರಿಗೆ ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಎಸ್ಪೆಷಲಿ ಈ ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಕನ್ಯಾ ರಾಶಿ ಉತ್ತರ, ಕನ್ಯಾ ರಾಶಿ ಚಿತ್ತ, ಕನ್ಯಾ ರಾಶಿ ಹಸ್ತ ನಕ್ಷತ್ರದವರಿಗೆ ಎಸ್ಪೆಷಲಿ ಚಂದ್ರಗ್ರಹಣ ಆದ ನಂತರ 15 ದಿನದಿಂದ 20 ದಿನದೊಳಗಡೆ ದುಡ್ಡಿನ ವಿಚಾರದಲ್ಲಿ, ಹಣಕಾಸು ವಿಚಾರದಲ್ಲಿ ಒಳ್ಳೆ ಶುಭ ಫಲಗಳಂತೂ ನೋಡೇ ನೋಡ್ತೀರಾ. ಅಂದುಕೊಂಡಂಥ ಕೆಲಸಗಳು ಖಂಡಿತವಾಗ್ಲೂ ಆಗ ಅಂತ ಚಾನ್ಸಸ್ ಮೇಜರಾಗಿದ್ದೇ ಇರುತ್ತೆ. ಇದು ಗೋಚಾರದ ಫಲ. ಒಂದು 100ಕ್ಕೆ 30 to 40% of the ಪೀಪಲ್ಸ್ಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ಸ್ವಲ್ಪ ಅಶುಭ ಫಲ ಆರೋಗ್ಯದ ವಿಚಾರದಲ್ಲಿ, ನೆಮ್ಮದಿ ವಿಚಾರದಲ್ಲಿ ನೆಮ್ಮದಿ ಇರಲ್ಲ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು, ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಇರೋದಿಲ್ಲ. ಆರೋಗ್ಯದ ವಿಚಾರದಲ್ಲಿ ಈ ರಾಶಿಯವ್ರಿಗಾಗ್ಬೋದು, ಈ ರಾಶಿಯ ಗಂಡ ಆಗ್ಬೋದು ಅಥವಾ ಹೆಂಡತಿ ಆಗ್ಬೋದು, ಮಕ್ಕಳಾಗ್ಬೋದು, ತಂದೆ ತಾಯಿ ಆಗ್ಬೋದು. ಯಾವ ರಾಶಿ ಅವರಿಗೆ ಅಶುಭ ಫಲ, ಸ್ವಲ್ಪ ನೆಮ್ಮದಿ ಇರಲ್ಲ, ಅನಾರೋಗ್ಯ ಸಮಸ್ಯೆಗಳು ಬರೋದು ವಿಚಾರದಲ್ಲಿ ಅಂತಂದರೆ ಈ 15ರಿಂದ 20 ದಿನದೊಳಗಡೆ ಅಂತಂದರೆ ಈ ಸಿಂಹರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿ ಅವರಿಗೆ ಸ್ವಲ್ಪ ನೆಮ್ಮದಿ ಇರೋದಿಲ್ಲ ಮನೆ ಒಳಗಡೆ. ಈ ಮೇಷರಾಶಿ ಅವರಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಪದೇ ಪದೇ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ನಿಮಗಾಗ್ಬೋದು, ನಿಮ್ಮ ಗಂಡನಿಗಾಗ್ಬೋದು, ಅಥವಾ ಹೆಂಡತಿಗಾಗ್ಬೋದು, ಮಕ್ಕಳಿಗಾಗ್ಬೋದು, ತಂದೆ ತಾಯಿ ವಿಚಾರದಲ್ಲಿ ಇರಬಹುದು. ಆರೋಗ್ಯದ ವಿಚಾರದಲ್ಲಿ ಪ್ಲಸ್ ನೆಮ್ಮದಿ ಅಂತೂ ಮಾನಸಿಕವಾಗಿ ಒಂಥರ ನೆಮ್ಮದಿ ಇರೋದಿಲ್ಲ ಖಂಡಿತವಾಗ್ಲೂ. 100ಕ್ಕೆ ಒಂದು 30 to 40% of the peoples especially ಈ ರಾಶಿಯವರಿಗೆ.
ಇದು ಚಂದ್ರಗ್ರಹಣ ಆದ ನಂತರ ಗೋಚಾರ ಫಲ 15 ದಿನದಿಂದ 20 ದಿನದೊಳಗಡೆ ಅರ್ಥ ಮಾಡ್ಕೊಳ್ಳಿ. ಇದು ಏನಾಗುತ್ತೆ ಗೊತ್ತಾ, ಅವರವರ ಒಂದು ರಾಶಿ ನಕ್ಷತ್ರದಲ್ಲಿ ಅವ್ರದ್ದು ಒಂದು ದಶಾಭುಕ್ತಿಗಳು, ಅವ್ರದ್ದು ಯೋಗ ಅವೆಲ್ಲ ಇರುತ್ತೆ. ಅದು 70% ರಿಲೇಟೆಡ್ಸು. ಇನ್ನು 30% ಚಂದ್ರಗ್ರಹಣದ ಗೋಚಾರ ಫಲ ಈ ರಾಶಿಯ ನಕ್ಷತ್ರದವರಿಗೆ ಶುಭ ಫಲ, ಈ ರಾಶಿಯವರಿಗೆ ಸ್ವಲ್ಪ ಅಶುಭ ಫಲ ಇರುತ್ತೆ. ನೆಮ್ಮದಿ ಇರೋದಿಲ್ಲ, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಏರುಪೇರು ಇರುತ್ತೆ. ಸ್ವಲ್ಪ ಎಚ್ಚರದಿಂದ ಇದ್ದರೆ ಒಳ್ಳೆಯದು. ಇದಕ್ಕೆ ಹೆಚ್ಚಾಗಿ ಮಹಾಮೃತ್ಯುಂಜಯ ಮಂತ್ರ ಪಠಣೆ ಮಾಡಿ. ಓಂ ತ್ರಯಂಬಕಂ ಯಜಮಾಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮಕ್ಷ್ಯಮಾಮೃತಾತ್. ಈ ಮಂತ್ರನ ಹೆಚ್ಚಾಗಿ ಪಠಣೆ ಮಾಡ್ತಾ ಬನ್ನಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.